2024ರ ಲೋಕಸಭೆ ಚುನಾವಣೆಗೆ ಮೊದಲು ದೇಶಾದ್ಯಂತ ಅಡುಗೆ ಅನಿಲದ ಸಿಲಿಂಡರ್ ಬೆಲೆ 500 ರೂಪಾಯಿ ಆಗ್ಲಿದೆಯಾ? ಹಾಗಾದ್ರೆ ಮೊನ್ನೆ ಚುನಾವಣೆ ನಡೆದಂತಹ ರಾಜ್ಯಗಳಲ್ಲಿನ ರೇವಡಿ ರಾಷ್ಟ್ರ ಮಟ್ಟದಲ್ಲೂ ಬರಬಹುದಾ? ಯಾರು ಈ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ದಿವಾಳಿ ಎಬ್ಬಿಸುವಂತಹ ಕ್ರಮ ಅಂತ ಜರೆದಿದ್ರು, ಜನರನ್ನ ಸೋಮಾರಿಗಳನ್ನಾಗಿಸುವಂತಹ ಯೋಜನೆಗಳು ಅಂತ ಹೇಳಿದ್ರು, ಅದೇ ಬಿಜೆಪಿಯವರು ಈಗ ಎಲ್ಲಿಗೆ ಬಂದು ನಿಂತಿದ್ದಾರೆ ನೋಡಿ. ಕಾಂಗ್ರೆಸ್ ಉಚಿತ ಯೋಜನೆಗಳನ್ನ ಘೋಷಣೆ ಮಾಡಿದಾಗ ರೇವಡಿ ಅಂತ ಹೇಳಿದ್ರು, ಬಿಟ್ಟಿ ಭಾಗ್ಯ ಅಂತ ಜರೆದ್ರು, ಇದರಿಂದ ದೇಶ ದಿವಾಳಿ ಆಗತ್ತೆ ಅಂತ ಹೇಳಿದ್ರು. ಆದ್ರೆ ಹೀಗೆಲ್ಲಾ ಹೀಗಳಿದಂಥ ಅವರೇ ಕಡೆಗೆ ಚುನಾವಣೆ ನಡೆದಂತಹ ರಾಜ್ಯಗಳಲ್ಲಿ ಅದೇ ಕೊಡುಗೆಗಳನ್ನ ಮೋದಿ ಗ್ಯಾರಂಟಿ ಹೆಸರಲ್ಲಿ ಘೋಷಣೆ ಮಾಡಿದ್ರು. 3 ರಾಜ್ಯಗಳಲ್ಲಿ ಗೆದ್ದಿದ್ದು ಆಯ್ತು. ಈಗಿರುವಂತಹ ಕುತೂಹಲ ಏನಂದ್ರೆ, ಗ್ಯಾಸ್ ಸಿಲಿಂಡರ್ಗೆ ದೇಶಾದ್ಯಂತ 500 ರೂಪಾಯಿ ಆಗುತ್ತಾ ಅನ್ನೋದು. ಯಾಕಂದ್ರೆ ಚುನಾವಣೆ ವೇಳೆ ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಮಾಡಿದಂತಹ ಹಲವಾರು ಘೋಷಣೆಗಳಲ್ಲಿ ಸಿಲಿಂಡರ್ಗೆ 450 ರೂಪಾಯಿ ಅನ್ನೋದು ಕೂಡ ಒಂದು. ಕಾಂಗ್ರೆಸ್ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾಗ ಬಿಜೆಪಿ ಇನ್ನೂ 50 ರೂಪಾಯಿ ಕಡಿಮೆ ಮಾಡಿ ನಾವು 450 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತು. ಈಗ ಚುನಾವಣೆ ಗೆದ್ದಿರುವಂತಹ ಆ 3 ರಾಜ್ಯಗಳಲ್ಲಿ ಬಿಜೆಪಿ ತಾನು ಹೇಳಿದಾಗೆ ಕಡಿಮೆ ಬೆಲೆಗೆ ಸಿಲಿಂಡರ್ ಕೊಡಬೇಕು. ಇಲ್ಲಿ ಪ್ರಶ್ನೆ ಏನಂದ್ರೆ, ಅವ್ರಿಗೆ ಮಾತ್ರ ಯಾಕೆ? ಉತ್ತರ ಪ್ರದೇಶದವ್ರಿಗೆ ಯಾಕಿಲ್ಲ? ಬಿಹಾರದವ್ರಿಗೆ ಯಾಕಿಲ್ಲ? ಇಡೀ ದೇಶ ಜನರಿಗೆ ಯಾಕಿಲ್ಲ? ಕೆಲವೇ ರಾಜ್ಯಗಳ ಜನರಿಗೆ ಗ್ಯಾಸ್ ಸಿಲಿಂಡರ್ 450 ರೂಪಾಯಿಂದ 500 ರೂಪಾಯಿಗೆ ಸಿಗುತ್ತೆ. ಉಳಿದವರು 900ರಿಂದ 1000 ರೂಪಾಯಿವರೆಗೆ ಕೊಡಬೇಕು ಅನ್ನೋದು ಖಂಡಿತ ಸರಿಯಲ್ಲ. ಇಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ಸಂಗತಿ ಏನಂದ್ರೆ, ಮೋದಿ ಪ್ರಧಾನಿ ಆಗುವಂತಹ ಹೊತ್ತಲ್ಲೂ ಗ್ಯಾಸ್ ಸಿಲಿಂಡರ್ ಬೆಲೆ 400 ರೂಪಾಯಿ ಇತ್ತು. ಆಮೇಲೆ ಮೋದಿ ಮ್ಯಾಜಿಕ್ ಪರಿಣಾಮವಾಗಿ ಅದ್ರ ಬೆಲೆ ಏರ್ತಾನೆ ಹೋಗಿ ಈಗ 1100ಕ್ಕೆ ಬಂದ್ಮುಟ್ಟಿದೆ. ಅಂಥದ್ರಲ್ಲಿ ಎಲೆಕ್ಷನ್ ಹೊತ್ತಿನ ರೇವಡಿ ಪರಿಣಾಮವಾಗಿ ಕೆಲ ರಾಜ್ಯಗಳಿಗೆ 450 ಅಥವಾ 500 ರೂಪಾಯಿಗೆ ಸಿಲಿಂಡರ್ ಭಾಗ್ಯ ಸಿಗಲಿದೆ. ಈ ಭಾಗ್ಯ ದೇಶಾದ್ಯಂತ ವಿಸ್ತರಣೆ ಆಗಲಿದೆಯಾ? 10 ವರ್ಷಗಳ ಮೋದಿ ಆಳ್ವಿಕೆಯಲ್ಲಿನ ಒಂದು ಕಟು ವಾಸ್ತವದ ಬಗ್ಗೆಯೂ ಇಲ್ಲಿ ಹೇಳಲೇಬೇಕು. ಮೋದಿ 10 ವರ್ಷ ಆಡಳಿತ ಮಾಡಿದ ಮೇಲೆಯೂ ಜನರು ಒಂದು ಸಿಲಿಂಡರ್ ಖರೀದಿಸುವಂತ ಸ್ಥಿತಿಲಿಲ್ಲ. ಗ್ಯಾಸ್ ಸಿಲಿಂಡರ್ ಅನ್ನ ಬದಿಗಿಟ್ಟು ಕಟ್ಟಿಗೆ ಒಲೆಯಲ್ಲಿ ಅಡಿಗೆ ಮಾಡುವಂತಹ ಸ್ಥಿತಿ ದೇಶದ ಎಷ್ಟೋ ಹಳ್ಳಿಗಳಲ್ಲಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈ ದೇಶದ ಬಡವರ ಆರ್ಥಿಕ ಸ್ಥಿತಿ ಅಯೋಮಯವಾಗಿದೆ. ದೇಶ ವಿಶ್ವಗುರುವಾಗಿದೆ, ಜಾಗತಿಕವಾಗಿ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗ್ತಾ ಇದೆ ಅಂತ ಬಿಜೆಪಿ, ಮೋದಿ ಹಾಗೂ ಅವರ IT cell ಭಯಂಕರ ಪ್ರಚಾರ ಮಾಡ್ತಾ ಇರುವಾಗಲೇ ಕಳೆದ ತಿಂಗಳು ಪ್ರಧಾನಿ ಮೋದಿ 80 ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯ ಕೊಡುವಂತಹ ಯೋಜನೆಯನ್ನ ಇನ್ನೂ 5 ವರ್ಷಕ್ಕೆ ವಿಸ್ತಾರ ಮಾಡಿದ್ರು. ಈ ಮೊದಲು 80 ಕೋಟಿ ಜನರಿಗೆ ಈ ಉಚಿತ ಆಹಾರ ಧಾನ್ಯ ಸಿಗ್ತಾ ಇದ್ರೆ ಇನ್ನು ಅದು 81.35 ಕೋಟಿ ಜನರಿಗೆ ಸಿಗಲಿದೆ. ಅಂದ್ರೆ ಮೋದಿಜಿ ಆಡಳಿತದಲ್ಲಿ ಈ ದೇಶದಲ್ಲಿ ಇನ್ನೂ 1 ಕೋಟಿ ಬಡವರು ಹೆಚ್ಚಾಗಿದ್ದಾರ. ಜಾಗತಿಕ ಹಸಿವು ಸೂಚ್ಯಂಕ ಸುಳ್ಳು ಸುಳ್ಳು ಅಂತಾನೆ ಹೇಳ್ತಾ ಇಲ್ಲಿ 81 ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯ ವಿತರಿಸುವಂತ ಯೋಜನೆಯನ್ನ ವಿಸ್ತರಿಸಿದ್ರು ಮೋದಿಜಿ. ಹಾಗಾಗಿ ಇದು ಯಾವುದು ಈಗ ರೇವಡಿಯಾಗಿ ಉಳಿಯದೆ ಈ ದೇಶದ ಆರ್ಥಿಕ ವಾಸ್ತವನೇ ಆಗ್ಬಿಟ್ಟಿದೆ.
ಜನರು ಬೆಲೆ ಏರಿಕೆಯಿಂದ, ಆದಾಯ ಇಳಿಕೆಯಿಂದ ತತ್ತರಿಸಿ ಹೋಗಿರುವಂತಹ ಹೊತ್ತಿದು. ಖರೀದಿ ಸಾಮರ್ಥ್ಯ ಕೂಡ ಕಡಿಮೆ ಆದಂತಹ ವರದಿಗಳಿವೆ. ಇದರ ಮಧ್ಯಾಹ್ನ ಹೇಗೋ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಹೀಗಿರುವಾಗ ಮೋದಿ ಗ್ಯಾರಂಟಿ ದೇಶಾದ್ಯಂತ 500 ರೂಪಾಯಿಗೆ ಸಿಲಿಂಡರ್ ಕೊಡಬಹುದೇ ಅನ್ನುವಂಥ ಕುತೂಹಲ ಸಹಜವಾಗಿ ಎದ್ದಿದೆ. ಈಗಾಗಲೇ ಕಳೆದ ರಕ್ಷಾಬಂಧನ ಸಮಯದಲ್ಲಿ ಅಡುಗೆ ಅನಿಲ ಸಿಲಿಂಡರ್ ಬೆಲೆಯನ್ನ ಇಳಿಸಿ ಮೋದಿ ಮಹಿಳೆಯರ ಸಹೋದರ ಅಂತ ಪೋಸ್ ಬೇರೆ ಕೊಟ್ಟಿದ್ರು. ರಕ್ಷಾಬಂಧನದ ಹಬ್ಬ ಕುಟುಂಬದಲ್ಲಿ ಸಂತೋಷವನ್ನ ಹೆಚ್ಚಿಸುವ ದಿನವಾಗಿದೆ. ಗ್ಯಾಸ್ ಬೆಲೆಯಲ್ಲಿನ ಇಳಿಕೆ ಕುಟುಂಬದಲ್ಲಿನ ಸಹೋದರಿಯರ ಸೌಕರ್ಯವನ್ನ ಹೆಚ್ಚಿಸುತ್ತೆ ಮತ್ತು ಅವರ ಜೀವನವನ್ನ ಸುಲಭಗೊಳಿಸುತ್ತೆ ಅಂತೆಲ್ಲ ಪ್ರಧಾನಿ ಹೇಳಿದ್ರು. ಹಾಗೆಯೇ ಮಧ್ಯಪ್ರದೇಶದಲ್ಲಂತೂ ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಪೈಪೋಟಿಯನ್ನೇ ನೀಡಿತ್ತು ಈ ಬಿಜೆಪಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಗೆಲುವನ್ನ ಕಂಡ ಬಳಿಕ ಎಚ್ಚೆತ್ತುಕೊಂಡಿದ್ದಂಥ ಮಧ್ಯಪ್ರದೇಶ ಸರ್ಕಾರ ಅಂಥದ್ದೇ ಗ್ಯಾರಂಟಿಗಳನ್ನ ನಕಲು ಮಾಡ್ತು. ಇಲ್ಲಿ ಬಿಜೆಪಿ ಬೆಂಬಲಿಗರು ಕರ್ನಾಟಕ ಗ್ಯಾರಂಟಿಗಳಿಂದಾಗಿ ಪಾಕಿಸ್ತಾನ ಆಗತ್ತೆ, ಶ್ರೀಲಂಕಾ ಆಗತ್ತೆ ಅಂತ ಅರ್ಚಾಡ್ತಾ ಇರುವಾಗಲೇ ಅಲ್ಲಿ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ ಲಾಡ್ಲಿ ಬೆಹನ ಯೋಜನೆಯನ್ನ ಘೋಷಣೆ ಮಾಡಿ ಮಹಿಳೆಯರ ಮತವನ್ನ ಸೆಳೆಯೋದಿಕ್ಕೆ ಆಗ್ಲೇ ವೇದಿಕೆಯನ್ನ ನಿರ್ಮಿಸಿತ್ತು. ಕಳೆದ ಜೂನ್ನಿಂದಲೇ ಮಹಿಳೆಯರಿಗೆ ಪ್ರತಿ ತಿಂಗಳು 1250 ರೂಪಾಯಿ ನೀಡೋದು ಶುರುವಾಗಿತ್ತು. ಗೆದ್ರೆ ಈ ಮೊತ್ತವನ್ನ 3000 ರೂಪಾಯಿಗೆ ಏರಿಸುವಂತ ಭರವಸೆಯನ್ನು ಕೂಡ ಬಿಜೆಪಿ ಕೊಟ್ಟಿತ್ತು. ಹಾಗೆಯೇ 500 ರೂಪಾಯಿಗೆ ಸಿಲಿಂಡರ್ ಅನ್ನುವಂತಹ ಕಾಂಗ್ರೆಸ್ ಘೋಷಣೆಗೆ ಪೈಪೋಟಿಯಾಗಿ ಇನ್ನೂ 50 ರೂಪಾಯಿಯನ್ನ ಇಳಿಸಿ 450 ರೂಪಾಯಿಗೆ ಸಿಲಿಂಡರ್ ಕೊಡೋದಾಗಿ ಬಿಜೆಪಿ ಹೇಳಿತ್ತು. ಮದುವೆ ವೇಳೆ ಹೆಣ್ಮಕ್ಳಿಗೆ 55,000 ರೂಪಾಯಿ ಹಣ ನೀಡೋದಾಗಿಯೂ ಹಾಗೆ ಮಹಿಳಾ ಶಿಕ್ಷಣಕ್ಕೆ 25,000 ರೂಪಾಯಿ ಹಣ ನೀಡೋದಾಗಿಯೂ ಬಿಜೆಪಿ ಹೇಳಿತ್ತು. ಅಲ್ಲದೆ ಮಹಿಳೆಯರಿಗೆ ಸಬ್ಸಿಡಿ ದರದಲ್ಲಿ ಸಾಲ ನೀಡುವಂತ ಭರವಸೆಯನ್ನ ಕೂಡ ಬಿಜೆಪಿ ಕೊಟ್ಟಿತ್ತು. ಇವೆಲ್ಲವೂ ಕಾಂಗ್ರೆಸ್ ಪಕ್ಷದ ಭರವಸೆಗಳಿಗೆ ಪ್ರತಿಯಾಗಿಯೇ ಬಿಜೆಪಿ ಕೊಟ್ಟಿದ್ದಂತಹ ಭರವಸೆಗಳಾಗಿದ್ವು. ರಾಜಸ್ಥಾನ ಮತ್ತು ಛತ್ತೀಸ್ಗಢದಲ್ಲಿ ಬಿಜೆಪಿ ರೈತರನ್ನ ಗಮನದಲ್ಲಿಟ್ಕೊಂಡು ರೈತರಿಗೆ ನೀಡಿರುವಂತಹ ಸಹಾಯಧನ ವಿಚಾರ, ಭತ್ತ ಖರೀದಿಯಂತಹ ಪ್ರಕ್ರಿಯೆಯಂತಹ ಘೋಷಣೆಗಳಿಗೆ ಒತ್ತನ್ನ ಕೊಟ್ಟಿತು. ನೆನ್ಪಿಡ್ಬೇಕು, ಇವೆಲ್ಲವನ್ನ ಮಾಡಿದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ಘೋಷಣೆ ಮಾಡಿದಾಗ ಜರದವರೇ ಆಗಿದ್ರು ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಹೀಗೆಳೆದವರೇ ಪೈಪೋಟಿ ಅನ್ನುವಂತೆ ಗ್ಯಾರಂಟಿ ಘೋಷಣೆಯನ್ನ ಮಾಡಿ ಗೆದ್ದು ಬಿಟ್ರು. ಹಿಂದೂ ಮುಸ್ಲಿಂ ದ್ವೇಷವನ್ನ ಹರಡಿ ಗೆಲ್ಲೋದಕ್ಕಿಂತ ಇದು ಎಷ್ಟೋ ಉತ್ತಮ ಅಲ್ವಾ? ಕನಿಷ್ಠ ಓಟ್ ಹಾಕುವಂತ ಜನರ ಕೈಗೆ ಒಂದಿಷ್ಟು ಕೊಡುಗೆಗಳಾದ್ರೂ ಸಿಗತ್ತೆ, ಅವ್ರ ಜೇಬಿಗೆ ಒಂದಿಷ್ಟು ದುಡ್ಡಾದ್ರೂ ಹೋಗಿ ಸೇರುತ್ತೆ. ಹಾಗೆ ಗೆದ್ದವರು ಈಗ ಮೂರೂ ರಾಜ್ಯಗಳಲ್ಲಿ 450 ರೂಪಾಯಿಗೆ ಸಿಲಿಂಡರ್ನ ಕೊಡಬೇಕಾಗಿದೆ ಮತ್ತು ಉಳಿದ ರಾಜ್ಯದವರಿಗೂ 500 ರೂಪಾಯಿಗೆ ಸಿಲಿಂಡರ್ ಕೊಡೋ ಮೂಲಕ 2024ರ ಚುನಾವಣೆಗೆ ಪ್ಲಾನ್ ಮಾಡ್ತಾರಾ ಮೋದಿ ಅವರು ಅನ್ನೋದು ಈಗ ಕಾದು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.